Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ರೈಲ್ವೆ ಸ್ಟೇಷನಿಂದ. ಸೊ 11:30 ಟ್ರೈನ್ ಇತ್ತು. ಎಲ್ಲಿಗೆ ಹೋಗ್ತಾ ಇರೋದಂದ್ರೆ ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. 11:30 ಟ್ರೈನ್ ಇತ್ತು. ಸೊ ನಾನು ತುಂಬ ವೀಡಿಯೋಸ್ಗಳು ಮಾಡ್ಕೊಂಡಿದ್ದೆ, ಮನೆಯಿಂದ ಹೋಗೋದೆಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದೆ. ಮಿಸ್ ಆಗಿ ಎಲ್ಲ ಡಿಲೀಟ್ ಆಯಿತು, ತುಂಬ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಇರೋ ವೀಡಿಯೋನೇ ಹಾಕ್ತಾಯಿದ್ದೀನಿ ಅಷ್ಟೇ. ಹೆಂಗೂ ಇದಾದರೂ ಆಯ್ತಲ್ಲ ಅಂತ ಒಂದು ಸಮಾಧಾನ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸರಿ ಆಯಿತು, ಬನ್ನಿ. ಇವಾಗ ರೈಲ್ವೆ ಸ್ಟೇಷನ್ 11:30ಗಿತ್ತು ಟ್ರೈನು. ನೆಕ್ಸ್ಟು ಬೆಳಗ್ಗೆ ರೀಚ್ ಆಗಿದ್ದು ನಾವು 6:30 ಆಯಿತು. ಅಲ್ಲಿಂದ ಬಸ್ ಹತ್ತಿ, ಅಲ್ಲಿಂದ ಬಸ್ಗಳು ಸಿಗೋದು ತುಂಬಾ ಕಷ್ಟ ಆಯಿತಾ. ಅಮಾವಾಸ್ಯೆ ಟೈಮಲ್ಲಿ ಹೋಗಿದ್ದು ತುಂಬಾ ಕಷ್ಟ, ಬಸ್ಗಳೇ ಇರಲ್ಲ ಬಿಡಿ. ಆ ಬಸ್ಗಳಲ್ಲಂತೂ ಎಷ್ಟು ಜನ ತುಂಬ್ತಾರೆ ಅಂದರೆ ಉಸಿರಾಡೋಕ್ಕೂ ಆಗಲ್ಲ, ಅಷ್ಟು ಜನನ ತುಂಬ್ತಾರೆ. ಬೇರೆ ಗಾಡಿಗಳು ಯಾವುದೂ ಇಲ್ಲ, ಬಸ್ಸೇ ಆಯಿತಾ. ಮತ್ತು ನೆಕ್ಸ್ಟು ಅಲ್ಲಿಂದ 1 ಅವರ್ ಜರ್ನಿ, ಅಷ್ಟು ಜನ ತುಂಬ್ತಾರೆ. 1 ಅವರ್ ಅಲ್ಲಾಡೋಂಗಿಲ್ಲ ಬಸ್ಸಲ್ಲಿ, ಅಷ್ಟು ಜನ ಇದ್ದರು. ಅದರಲ್ಲೇ ಹೋಗ್ಬೇಕಿತ್ತು, ಯಾವುದು ಗಾಡಿಗಳೇ ಇಲ್ಲ ಬಿಡಿ, ಅದರಲ್ಲಿ ಬೇರೆ ಆಪ್ಷನ್ ಇಲ್ಲ, ಅದರಲ್ಲೇ ಹೋಗಬೇಕು. ಸರಿ ಆಯಿತು, ಅಲ್ಲಿಂದ 1 ಅವರು ನೆಕ್ಸ್ಟ್ ಅಲ್ಲಿಗೆ ರೀಚ್ ಆಗಿ ನೆಕ್ಸ್ಟ್ ಇಲ್ಲಿ ಬೋಟಿಂಗ್ ಹತ್ರ ಬರಬೇಕು ಆಯಿತಾ. ಈ ಬೋಟಿಂಗ್ ಹತ್ರ ಬಂದಮೇಲೆ ಇಲ್ಲೇನು ಕಡಿಮೆನಾ, ಇಲ್ಲೂ ಅಂದರೆ ಯಾವಾಗಲೂ ಹಿಂಗೆ ಅಂತೆ. ಇಲ್ಲಿ ಅಮಾವಾಸ್ಯೆ ಟೈಮು ತುಂಬ ರಶ್ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ, ಅವರು ತುಂಬಿಸ್ಕೊಳ್ಳೇಬೇಕು ಜನನ. ಅಲ್ಲಿ ಬೋಟಿಂಗ್ ಹತ್ರ ಹೋಗಿ ನೆಕ್ಸ್ಟು ಆ ಬೋಟಿಂಗಲ್ಲಿ ಜನ ತುಂಬಿದ್ರೆ ಓಕೆ ಪರವಾಗಿಲ್ಲ, ಬಸ್ಸು ಕಾರು ಎಲ್ಲ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ತುಂಬಾ ರಿಸ್ಕ್ ಅನಿಸುತ್ತೆ ಈ ಅಮಾವಾಸ್ಯೆ ಟೈಮಲ್ಲಿ ಹೋದರೆ. ಸೆಂಟ್ರಲ್ಲೇ ಹೋದರೆ ಅಷ್ಟೇನು ರಶ್ ಇರಲ್ವಂತೆ ಅಲ್ಲಿರೋರು ಹೇಳಿದ್ದು. ಸರಿ, ಅಲ್ಲಿಂದ ಬಂದ್ವಾ. ಅಲ್ಲಿಂದ ಬಂದಮೇಲೆ ನಾನು ಅಂದ್ಕೊಂಡೆ ಇನ್ನೇನು ದೇವಸ್ಥಾನಕ್ಕೆ ರೀಚ್ ಆಗ್ತೀವಿ ಬೋಟಿಂಗಿಂದ ಹೋದ್ಮೇಲೆ ಅಂತ. ಚಾನ್ಸೇ ಇಲ್ಲ. ಅಲ್ಲಿಂದ ಒಂದು 1 ಅವರ್ ಅನಿಸುತ್ತೆ, 1 ಅವರ್ ಅಲ್ಲ, ಒಂದು ಮುಕ್ಕಾಲು ಅವರು. ಅಲ್ಲಿಂದ ನೆಕ್ಸ್ಟು ಗಾಡಿ ಮಾಡ್ಕೊಬೇಕು. ಅಲ್ಲಿ ಬಸ್ ಇಲ್ಲ, ಓಕೆನಾ, ಬಸ್ ಇಲ್ಲ. ಈ ಕಾರ್ಗಳನ್ನ ಮಾಡಿಕೊಂಡು ಹೋಗಬೇಕು, ಬಸ್ ಅಂತೂ ಸಿಗಲ್ಲ ಅಲ್ಲಿಂದ. ಬೋಟಿಂಗಿಂದ ಆದಮೇಲೆ ನೆಕ್ಸ್ಟು ಕಾರ್ಗಳೇ ಆಯಿತಾ. ಆ ಕಾರಿಂದ ನಾವು ರನ್ನಿಂಗ್ ರೇಸ್ ಮಾಡಬೇಕು, ಆ ಥರ ಓಡ್ತಾ ಇರಬೇಕು ಹೋಗಬೇಕು ಅಂದರೆ ದೇವಸ್ಥಾನಕ್ಕೆ ರೀಚ್ ಆಗಬೇಕಂದ್ರೆ. ಆ ಥರ ಫುಲ್ಲು ಕಾರ್ಗಳಿಗೆ ಡಿಮ್ಯಾಂಡಲ್ಲಿ ಆಯಿತಾ. ಒಬ್ರಿಗೆ 100 ರುಪೀಸು ದುಡ್ಡು ಹೋಗಲಿ, ಅದು ಇಡೀ ಕಾರ್ನ ಹಿಡಿಯೋಕ್ಕೇ ಅಷ್ಟು ರನ್ನಿಂಗ್ ರೇಸ್ ಮಾಡಬೇಕು ನಾವು ನಿಜವಾಗ್ಲೂ. ಅಷ್ಟು ಅಯ್ಯೋ, ನಾನು ಫಸ್ಟ್ ಟೈಮ್ ಹೋಗಿರೋದು, ನಂಗೆ ನಿಜವಾಗ್ಲೂ ತಲೆ ಕೆಟ್ಟೋಯ್ತು. ಸರಿ ಅಂದ್ಬಿಟ್ಟು ದೇವಸ್ಥಾನ ಹತ್ರ ರೀಚ್ ಆದೋ. ಇಲ್ಲಿ ಸ್ನಾನ ಬರೋಕ್ಕೆ ಅಂತ ಹೋದೋ. ಸ್ನಾನ ಮಾಡಿಕೊಂಡು ಅಲ್ಲಿಂದ ಸ್ನಾನ ಮಾಡೋಕ್ಕೆ ಹೋದೋ ಕೇಳಿ. ಅಲ್ಲಿಂದ ಬಂದಿದ್ದು ಕಷ್ಟ ಆಗಿಲ್ಲ, ಈ ಸ್ನಾನ ರೂಮ್ಗೆ ಹೋಗೋದು ಕಷ್ಟ ಆಯಿತು. ನೀರೇ ಬರ್ತಾ ಇಲ್ಲ, ಅಪ್ಪ ಪುಣ್ಯ, ಕರೆಂಟು ಇಲ್ಲ, ನೀರು ಇಲ್ಲ.
ಕರೆಂಟೇ ಇಲ್ಲ, ಯಾರೂ ಕಾಣ್ತಾ ಇಲ್ಲ.
ನಾವು ಹೋದ್ಮೇಲೆ ನೀರು ಬರ್ತು ಪುಣ್ಯಕ್ಕೆ.
ಯಪ್ಪ, ಇಂಥ ಜನ ಎಲ್ಲೂ ನೋಡಿಲ್ಲ ನಾವು, ಅಷ್ಟು ಜನ.
ಹೆಂಗೋ ಅಲ್ಲೇ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಶಾಕ್ ಆಗೋಯ್ತು ಆ ಜನ ನೋಡಿ.
ತುಂಬ ಜನ ಅವರೇ. ಸ್ಪೆಷಲ್ ಎಂಟ್ರಿಗೆ ತಗೊಂಡು ಒಬ್ರಿಗೆ 200 ರೂಪಾಯಿ ತಗೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ಅಂದರೆ, ಅಮಾವಾಸ್ಯೆ ಬೇರೆ ಅಲ್ವಾ, ತುಂಬ ಜನ ಅವರೇ. ನೋಡೋಣ, ಒಳಗಡೆ ವೀಡಿಯೋ ಮಾಡೋಕ್ಕಾದ್ರೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ.
ನಾರ್ಮಲಲ್ಲಿ ಹೋಗಿದ್ರೆ ನೈಟ್ ದರ್ಶನ ಆಗ್ತಾಯಿತ್ತು. ನೀವು ದೇವ್ರ ದರ್ಶನ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಹೋಗಿದ್ದು ಅಲ್ಲಿ ಒಂದು ಸೆಕೆಂಡ್ ನಿಂತ್ಕೊಳ್ಳೋಕೆ ಬಿಡಲಿಲ್ಲ. ಹೆಂಗೋ ಒಂದೊಂದು ಚಿಕ್ಕ ಚಿಕ್ಕ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿಂದ ನೆಕ್ಸ್ಟು ಇಲ್ಲಿ ಭೂತರಾಯ ಟೆಂಪಲ್ ಅಂತ ಇದೆ, ಆಯಿತಾ? ಅಲ್ಲಿ ಹೋಗ್ಬೇಕು ಮೇನು. ಯಾರ್ಯಾರಿಗೆ ಗೊತ್ತೋ ಈ ದೇವಸ್ಥಾನ, ನನಗಂತೂ ಗೊತ್ತಿಲ್ಲ. ಇಲ್ಲಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದ್ರದ್ದು ದೇವಸ್ಥಾನ ಮೇಯ್ನ್ ಇರೋದೇ ಅಲ್ಲಿ, ಆಯಿತಾ? ಚೌಡೇಶ್ವರಿ ಟೆಂಪಲ್ದು ಮೇಯ್ನ್ ಇರೋದೇ ಅಲ್ಲಿ. ಅಲ್ಲಿದು ಸ್ಟೋರಿ ಕೇಳಿ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ನನಗೆ ಅಂದ್ಕೊಂಡೇ ಇರಲಿಲ್ಲ ಈ ಥರನೂ ಇದೆಯಾ ದೇವಸ್ಥಾನದಲ್ಲಿ ಅಂತ. ಆಯ್ತು, ನೆಕ್ಸ್ಟು ಅಲ್ಲಿಂದ ಆಚೆ ಬಂದು ಸೋಡಾ ಕುಡ್ಕೊಂಡು ಅಲ್ಲಿಗೆ ಹೋಗ್ಬೇಕಂದ್ರೆ 1.5 ಅವರ್ ಆಯಿತು ಅಂತ ಇಟ್ಕೊಳ್ಳಿ. ಕಾರಲ್ಲಿ ಹೋಗಿದ್ದು 1.5 ಅವರ್ ಆಯಿತು, ಆಯಿತಾ? ಹೋಗೋದಕ್ಕಿಂತ ಈ ಕಾರು ಬಸ್ಸು ಹಿಡಿಯೋದೇ ಅಲ್ಲಿ ದೊಡ್ಡ ಕಷ್ಟ. ಅಲ್ಲಿಂದ ಒಂದು ದೊಡ್ಡ ಟಾಸ್ಕೇ ಅದು ನಮಗೆ ಕಾರು ಬಸ್ಸು ಸಿಗೋದು. ಸರಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾ ಇದ್ದೀವಿ. ಅಲ್ಲಿದು ದೇವಸ್ಥಾನದ್ದು ಕೇಳಿ ನನಗೆ ನಿಜವಾಗ್ಲೂ ಶಾಕ್ ಆಯಿತು, ಆಯಿತಾ? ಅಂದ್ಕೊಂಡಿರಲಿಲ್ಲ ಈ ಥರನೂ ದೇವಸ್ಥಾನ ಇದೆಯಾ ಅಂದರೆ, ಹಿಂದೂ ಮುಸ್ಲಿಂ ದೇವಸ್ಥಾನ ಅದು. ಇಲ್ಲಿ ಭೂತರಾಯನ ದೇವಸ್ಥಾನ ಅಂತ ಇದೆ, ಆಯಿತಾ? ಅಲ್ಲಿ ದರ್ಗಾ ಮತ್ತು ಚೌಡೇಶ್ವರಿ ತಾಯಿ ಎರಡೂ ಒಂದೇ ಸ್ಥಳದಲ್ಲಿ ನೆಲೆಸಿರೋ. ದರ್ಗಾದಲ್ಲೇ ಚೌಡೇಶ್ವರಿ ತಾಯಿನ ನೋಡಿದ್ದು ನಾನು ಫಸ್ಟ್ ಟೈಮು, ಆಯಿತಾ? ಇಲ್ಲಿ ಏನೇ ಕೇಳಿಕೊಂಡು ನಾವು ಅಲ್ಲಿ ಬರೆದುಬಿಟ್ಟು ಮಳೆ ಹೊಡೆದು ಹಾಕಿದ್ರೆ ಏನೇ ಕೇಳ್ಕೊಂಡ್ರು ಅಲ್ಲಿ ಆಗುತ್ತೆ ಅನ್ನೋ ಸತ್ಯ.
ಇವಾಗ ಶಿವಮೊಗ್ಗ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಬೆಂಗಳೂರಿಗೆ ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಟ್ರೈನ್ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ.
5:30 ಟ್ರೈನ್ ಇತ್ತು ಅಂತ ನಾವು ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಬಂದು ನೋಡಿದ್ರೆ ಅದು ಮಿಸ್ ಆಯಿತು ನಮಗೆ. ಅದೊಂದು ಮಿಸ್ ಆಗಿದ್ದಕ್ಕೆ ಇನ್ನು ನೆಕ್ಸ್ಟು ನಮ್ಗೆ ಇದ್ದಿದ್ದು ಟ್ರೈನ್ ಬಂದು 11:30ಗಿತ್ತು. ಅದಕ್ಕೆ ನಾವೇನು ಮಾಡ್ದೋ, ಒಂದೊಂದು ಸ್ಟಾಪ್ಗೂ ನಾವು ಯಾವ್ದಾದ್ರು ಸಿಗುತ್ತೋ ಬೇಗ ಬೇಗ ಬರಬೇಕು ಅಂದ್ಬಿಟ್ಟು ಬಂದು ಅದೇ ಟೈಮೇ ನಮ್ಗೆ ಆಗಿದ್ದು ಹೇಳ್ಬೇಕಂದ್ರೆ. ಸರಿ ಅಂದ್ಬಿಟ್ಟು ಅಲ್ಲಿ ನನ್ನ ಫ್ರೆಂಡ್ಗಳು ಸಿಕ್ಕಿದ್ರು, ಅದಕ್ಕೆ ಬಿಸ್ಕೆಟ್ ಹಾಕ್ಬಿಟ್ಟು ನೆಕ್ಸ್ಟು ಟ್ರೈನಿಗೆ ಬಂದು ಕುತ್ಕೊಂಡು, ಆ ಟ್ರೈನಿಗೆ ಬಂದು ಕುತ್ಕೊಂಡ್ಮೇಲೆ ಹಂಗೆ ಎಲ್ಲೆಲ್ಲಿ ಹತ್ರ ಆಗುತ್ತೆ ನಮಗೆ ಸಿಗುತ್ತೋ ಹಂಗೆ ಟ್ರೈನು ಶಿಫ್ಟ್ ಆದೋ.
ಟ್ರೈನಲ್ಲಿ ಕೂತಿದ್ದೀವಿ.
ಲಾಸ್ಟಲ್ಲಿ ಅದೇ ಟೈಮಿಂಗ್ಸೇ ನಮಗಾಯ್ತು. ಟ್ರೈನಲ್ಲಿ ಬಂದು ಕುತ್ಕೊಂಡು ಆದರೂ ನಮಗೇನು ಅಂಥ ರಿಸ್ಕ್ ಆಗಲಿಲ್ಲ ಈ ಸತಿ ಬಂದು ಹೋಗಿ ಬಂದಿದ್ದು.
ಖುಷಿ ಆಯಿತು. ಮತ್ತು ಆ ದೇವಸ್ಥಾನದ್ದು ನಿಮಗೂ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಅದ್ರದ್ದು ಫುಲ್ಲು ಡೀಟೇಲಾಗಿ ನಾನು ತಿಳ್ಕೊಂಡಿಲ್ಲ, ಅದಕ್ಕೆ ನಾನು ಡೀಟೇಲಾಗಿ ಏನೂ ಹೇಳಿಲ್ಲ. ನನಗೆ ಅಲ್ಲೇನು ಗೊತ್ತಾಯಿತು ಅದನ್ನು ಮಾತ್ರ ನಿಮ್ಗೆ ಹೇಳಿದ್ದು. ಆ ದೇವಸ್ಥಾನದ್ದು ಅಂದರೆ ಅಲ್ಲಿ ಮುಸ್ಲಿಮ್ ಅವ್ರಿಗಿಂತ ನಾನು ನೋಡಿದ್ದು ಕನ್ನಡದವ್ರನ್ನೇ ಜಾಸ್ತಿ. ಹೇಳ್ಬೇಕಂದ್ರೆ ದರ್ಗಾದಲ್ಲಿ ಕನ್ನಡದವರೇ ಜಾಸ್ತಿ ಇದ್ದರು. ಓಕೆ, ಇವಾಗ ಬೆಂಗಳೂರಿಗೆ ರೀಚ್ ಆದವು. ನಾವು ರೀಚ್ ಆದಾಗ ನೋಡಿ 3:30 ನಾವು ಬೆಳಗಿನ ಜಾವ ರೀಚ್ ಆಗಿದ್ದು. ಮನೆ ರೋಡಲ್ಲಿ ನಿಂತಿದ್ದೀನಿ, ಖಾಲಿ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಮುಗಿಲ ಬಾನಗಳ ಓಲೆಯಲಿ ಹೃದಯ ಇಡುವೆ.